ಮಾಡಿ ಸೀತೆಯನ್ನು ತ್ಯಾಗ ಮಾಡ್ತಾರೆ. ಲಕ್ಷ್ಮಣನಿಗೆ ಹೇಳ್ತಾರೆ, ಹೋಗು ಲಕ್ಷ್ಮಣ, ನಿನ್ನ
ओम ऋषिकेशाय नमः। ಧಾರಣ ಓಂ ಊರ್ಧ್ವ ಕೇಸರಿ ವೇಪಾಕ್ಷಿ ಮಾಸೋಳದ್ಭೂತ ತಿಷ್ಠಾಂ ದೇವಿ ಶಿಖಾ ಮಧ್ಯೆ ಚಾಮುಂಡಾ ಚ ಪ್ರಾಜಿತೆ ಚಾಮುಂಡಾ ಚ ಪ್ರಾಜೋ ಪೃಥ್ವಿ ತಂ ಮೃತ್ಯುಲೋಕೆ ದೇವಿ ತಂ ವಿಷ್ಣು ಯುದ್ಧ ತಂ ಚ ಧಾರಣ ಮಾದೇವಿ ಪವಿತ್ರ ಕುಶ ಆಸನಮಾಸನ ಪವಿತ್ರೀಕರಣೆ ವಿನಿಯೋಗ. ಆಸನಂ ಪವಿತ್ರೀಕರಣೆ ವಿನಿಯೋಗ.
ಕರ್ಕೊಂಡು ಬಂದು ಇಲ್ಲಿ ಅವತ್ತು ಅಭಯಾರಣ್ಯ ಇತ್ತು. ಈ ಅಭಯಾರಣ್ಯದ ನಡುವೆ ಸೀತಾಮಾತೆಯನ್ನು ಬಿಟ್ಟು ಹೋಗ್ತಾರೆ. ನೋಡಿ, ನೀವು ನೋಡ್ತಿರ್ತಕ್ಕಂಥದ್ದು ಅದೇ ಜಾಗ, ನಮ್ಮ ವಾಲ್ಮೀಕಿ ಆಶ್ರಮ. ಆ ಆ ಒಂದು ಅಭಯಾರಣ್ಯದ ನಡುವೆ ವಾಲ್ಮೀಕಿ ಆಶ್ರಮ ಇರುತ್ತೆ. ಇದು ವಾಲ್ಮೀಕಿ ಆಶ್ರಮ. ನಿಮಗೆ ಇದನ್ನ ಇದೇ ವಿಡಿಯೋದಲ್ಲಿ ಮತ್ತೆ ತೋರಿಸ್ತೇನೆ. ಇಲ್ಲಿ ಸೀತಾಮಾತೆ ಗರ್ಭಿಣಿಯಾಗಿರ್ತಾಳೆ. ಆ ನ- ನಡು ಕಾಡಿನ ನಡುವೆ ಸೀತಾಮಾತೆಯನ್ನು ಕಂಡಂತ ವಾಲ್ಮೀಕಿ ಆ ಸೀತಾಮಾತೆಯನ್ನು ಕರ್ಕೊಂಡು ಬಂದು ತನ್ನ ಆಶ್ರಮದಲ್ಲಿ ಪೋಷಣೆ ಮಾಡ್ತಾರೆ ಇಟ್ಕೊಂಡು. ತದನಂತರ ಸೀತಾಮಾತೆಗೆ ಲವಕುಶ ಜನನವಾಗುತ್ತೆ. ಆ ಲವಕುಶರು ಇದೇ ಜಾಗದಲ್ಲಿ ಹದಿನಾಲ್ಕು ವರ್ಷ ಎಲ್ಲ ಶಸ್ತ್ರ ವಿದ್ಯಾಭ್ಯಾಸಗಳನ್ನು ಕೊಟ್ಟು ಇಲ್ಲಿ ಅವರು ಬೆಳೀತಾರೆ. ಅವರಿಗೆ ಸಂಸಾರ ಬರುತ್ತೆ. ಶ್ರೀರಾಮನ ಕೀರ್ತನೆಯ ಜೀವನವನ್ನು ಕೀರ್ತನೆಯನ್ನಾಗಿ ರಾ ಇದು ಏನು ವಾಲ್ಮೀಕಿಯವರು ಆ ಮಕ್ಕಳಿಗೆ ಬೋಧಿಸ್ತಾರೆ. ಅವರು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಚಿಕ್ಕ ಮಕ್ಕಳು ರಾಮ ಕೀರ್ತನೆಯನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ತನ್ನ ಅಶ್ವಮೇಧ ಯಾಗವನ್ನು ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡಿದಾಗ, ಅಶ್ವಮೇಧ ಯಾಗಕ್ಕಾಗಿ ಒಂದು ಕುದುರೆಯ ಹಣೆಯ ಮೇಲೆ ಒಂದು ನಾಮಫಲಕವನ್ನಾಗಿ, ಇದು ಅಯೋಧ್ಯಾಪತಿ ಪ್ರಭು ಆ, ದಶರಥ ಮಹಾ- ಮಹಾರಾಜರ ಆ, ಮಗ ಶ್ರೀರಾಮಚಂದ್ರ ಒಂದು ಆ, ಏನು ಸಾರ್ವಭೌಮ. ಅದನ್ನು ನೋಡಿದಂತ ಪುಟ್ಟ ಬಾಲಕನಿಗೆ ಆಶ್ಚರ್ಯವಂದ್ರೆ, ಶ್ರೀರಾಮಚಂದ್ರ ಶ್ರೀ ಸೀತಾಮಾತೆ ಆ ಶ್ರೀರಾಮಚಂದ್ರ ತಂದೆ ತಾಯಿ ತಂದೆ ಅಂತ ಹೇಳಿರೋದು ಈ ಆಶ್ರಮದಲ್ಲಿ ಹಾಕ ಅವ್ರನ್ನ ಬೆಳೆಸಿರ್ತಾರೆ. ಅವರಿಗೆ ತನ್ನ ತಂದೆ ಶ್ರೀರಾಮಚಂದ್ರ ಅನ್ನೋದು ಗೊತ್ತಿರಲ್ಲ. ಆದ್ರೆ ರಾಮನ ಬಗ್ಗೆ ಕೀರ್ತನೆಯನ್ನ ಮಾತೆ ಮಾಡ್ತಾರೆ. ಆಗ ಅಶ್ವಮೇಧಕ್ಕೆ ಕುದುರೆಯನ್ನ ಇದೇ ಜಾಗದಲ್ಲಿ, ಅಂದ್ರೆ ಆಶ್ರಮ ಏನಿದೆ ವಾಲ್ಮೀಕಿ ಆಶ್ರಮ, ಈ ವಾಲ್ಮೀಕಿ ಆಶ್ರಮದ ಮುಂದೆ ಆ ಕುದುರೆಯನ್ನು ನಿಲ್ಲಿಸ್ತಾರೆ.